ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ Mamta Banerjee ಅವರು ಜೂನ್ 1ರಂದು ದೆಹಲಿಯಲ್ಲಿ ನಡೆಯಲಿರುವಂತಹ INDIA ಬ್ಲಾಕ್ ಸಭೆಯಲ್ಲಿ ಭಾಗವಹಿಸೋದಿಲ್ಲ ಅಂತ ಹೇಳಿದ್ದಾರೆ. ಇದು ಮಿತ್ರ ಪಕ್ಷಗಳ ನಾಯಕರಿಗೆ ದೊಡ್ಡ ಹೊಡೆತ ಅಂತ ಹೇಳಲಾಗ್ತಾ ಇದೆ. ಆದ್ರೂ ಕೂಡ ಟಿಎಂಸಿ ನಾಯಕಿ ಯಾಕೆ ಭಾಗಿಯಾಗ್ತಾ ಇಲ್ಲ ಎಂಬುದಕ್ಕೆ ಕಾರಣಗಳನ್ನು ನೀಡಿದ್ದಾರೆ. ಹೌದು, ಪ್ರತಿಪಕ್ಷ INDIA ಬಣದ ಎರಡನೇ ಅತಿದೊಡ್ಡ ಮಿತ್ರ ಪಕ್ಷವಾದ ತೃಣಮೂಲ Congress ಟಿಎಂಸಿ ಜೂನ್ 1ರಂದು ದೆಹಲಿಯಲ್ಲಿ ನಡೆಯಲಿರುವಂತಹ ಮೈತ್ರಿಕೂಟದ ಸಭೆಗೆ ಗೈರು ಹಾಜರಾಗಲಿದೆ, ಬಿಟ್ಟು ಬಿಡಲು ಸಿದ್ಧವಾಗಿದೆ ಅಂತ ಪಶ್ಚಿಮ ಬಂಗಾಳದ ಮೂಲದ ಪಕ್ಷದ ಹಿರಿಯ ನಾಯಕರು ಮಾಹಿತಿ ನೀಡಿದ್ದಾರೆ. INDIA ಬ್ಲಾಕ್ನ ಇಬ್ಬರು ಹಿರಿಯ ನಾಯಕರ ಪ್ರಕಾರ ಎಕ್ಸಿಟ್ ಪೋಲ್ ಮತ್ತು ಅದಕ್ಕೆ ಸಂಬಂಧಿತ ವಿಷಯದ ಕುರಿತು ಕಾರ್ಯತಂತ್ರವನ್ನು ರೂಪಿಸಲು ಮಹತ್ವದ ಸಭೆಯನ್ನು ಕರೆಯಲಾಗಿದೆ. ಇಲ್ಲಿ INDIA ಒಕ್ಕೂಟದ ನಾಯಕರು ಒಟ್ಟಾರೆ ಮತದಾನದ ಅವಲೋಕನವನ್ನು ಸಹ ಚರ್ಚಿಸುವಂತಹ ನಿರೀಕ್ಷೆ ಇದೆ. ಆದರೆ ಈ ಸಭೆಗೆ ಟಿಎಂಸಿ ಭಾಗಿಯಾಗೋದಿಲ್ಲ. ಆದರೆ ಜೂನ್ 2 ಅಥವಾ 3ರಂದು ಸಭೆ ನಡೆದ್ರೆ ಟಿಎಂಸಿ ಸಭೆಗೆ ದೆಹಲಿಗೆ ಬರುವ ಬಗ್ಗೆ ಯೋಚಿಸಬಹುದು ಅಂತ ಟಿಎಂಸಿ ನಾಯಕರು ಸಲಹೆಯನ್ನ ನೀಡಿದ್ದಾರೆ. ಇನ್ನು ನಿನ್ನೆ ನಡೆದಂತಹ ಲೋಕಸಭಾ ಚುನಾವಣಾ ರ್ಯಾಲಿಯಲ್ಲಿ ಮಾತನಾಡಿರುವಂತಹ ಪಶ್ಚಿಮ ಬಂಗಾಳ ಮುಖ್ಯಮಂತ್ರಿ ಮತ್ತು ಟಿಎಂಸಿ ಮುಖ್ಯಸ್ಥೆ Mamta Banerjee ಅವರು ಜೂನ್ 1ರಂದು ಸಭೆಯನ್ನ ಕರೆದಿದ್ದಾರೆ. ಆದರೆ ನಾನು ಸಭೆ ಸೇರಲು ಸಾಧ್ಯವಿಲ್ಲ ಅಂತ ಹೇಳಿದ್ದೇನೆ. ನಮ್ಮ ರಾಜ್ಯದಲ್ಲಿ ಜೂನ್ 1ರಂದು 9 ಸ್ಥಾನಗಳಲ್ಲಿ ಮತದಾನ ನಡೆಯಲಿದೆ. ಪಂಜಾಬ್ ಮತ್ತು ಯುಪಿಯಲ್ಲಿಯೂ ಕೂಡ ಚುನಾವಣೆ ನಡೆಯಲಿವೆ. ಬಿಹಾರದಲ್ಲೂ ಮತದಾನ ನಡೆಯಬೇಕಾಗಿದೆ. ಸಂಜೆ 6 ಗಂಟೆಗೆ ಸರತಿ ಸಾಲಿನಲ್ಲಿ ನಿಂತವರು ರಾತ್ರಿ 10 ಗಂಟೆಗೆ ಮತ ಚಲಾಯಿಸಬಹುದು. ನಾವು ಮತದಾನವನ್ನ ಬಿಟ್ಟು ಹೇಗೆ ಹೋಗೋದು? ಮತ್ತೊಂದು ಕಡೆ ನಮ್ಮ ರಾಜ್ಯ ಚಂಡಮಾರುತದಿಂದ ನಲುಗ್ತಾ ಇದೆ ಅಂತ ಹೇಳಿದ್ದಾರೆ. ಏನೋ ಮೊನ್ನೆ ಬಂಗಾಳದ ಕೆಲವು ಭಾಗಗಳಿಗೆ ಅಪ್ಪಳಿಸಿದ ಚಂಡಮಾರುತ ರೆಮೆಲ್ ಅನ್ನ ಉಲ್ಲೇಖಿಸಿ ನಾವು ಇಲ್ಲಿ ಸಭೆ ನಡೆಸ್ತಾ ಇದ್ದೇವೆ. ಆದ್ರೆ ನನ್ನ ಮನಸ್ಸು ಪ್ರವಾಹ ಪೀಡಿತ ಜನರೊಂದಿಗೆ ಇದೆ. ನಾವು ಅವರಿಗೆ ಸಹಾಯ ಮಾಡಬೇಕು, ಅವರಿಗೆ ಹೊಸ ಆಶ್ರಯ ತಾಣ, ಆಹಾರವನ್ನ ಕೊಡಬೇಕು ಅಂತ ಹೇಳಿದ್ದಾರೆ. ಇನ್ನು ಲೋಕಸಭಾ ಚುನಾವಣೆಯ ಕೊನೆಯ ಹಂತದ ಮತದಾನದ ನಡೆಯಲಿರುವಂತಹ 9 ಸ್ಥಾನಗಳು ಟಿಎಂಸಿಗೆ ನಿರ್ಣಾಯಕ ಅಂತ ಹಿರಿಯ ನಾಯಕರೊಬ್ಬರು ಹೇಳಿದ್ದಾರೆ. ನಮಗೆ 7ನೇ ಹಂತದಲ್ಲಿ ಪ್ರಮುಖ ಚುನಾವಣೆ ಇದೆ. 9 ಸ್ಥಾನಗಳಿಗೆ ಮತದಾನ ನಡೆಯಲಿದೆ. ಇದು ಬಂಗಾಳದ ಇತರ ಹಂತಗಳಿಗಿಂತ ತುಂಬಾ ಮುಖ್ಯವಾದದ್ದು. ಎಲ್ಲಾ ಕೋಲ್ಕತ್ತಾ ಮತ್ತು ದೊಡ್ಡ ಕೋಲ್ಕತ್ತಾದ ಸ್ಥಾನಗಳು ಇವು. ನಾವು 2019ರಲ್ಲಿ ಎಲ್ಲ 9 ಗೆದ್ದಿದ್ದೇವೆ. ಈಗ ಅವುಗಳನ್ನು ಬಿಡಲು ಸಾಧ್ಯವಿಲ್ಲ ಅಂತ ಹೇಳಿದ್ದಾರೆ. ಇನ್ನು ಭಾರತ ಬ್ಲಾಕ್ ಈ ಹಿಂದೆ ಜೂನ್ 23ರಂದು ಪಾಟ್ನಾದಲ್ಲಿ ನಡೆದ ಸಭೆ ಸೇರಿ 4 ಸಭೆಗಳನ್ನು ಆಯೋಜಿಸಿದೆ. ಇದು ತನ್ನ ಚುನಾವಣಾ ಕಾರ್ಯತಂತ್ರವನ್ನು ರೂಪಿಸಲು ಮತ್ತು ಸೀಟು ಹೊಂದಾಣಿಕೆ ಮಾಡಲು ಬೆಂಗಳೂರು, ಮುಂಬೈ ಮತ್ತು ದೆಹಲಿಯಲ್ಲಿ ಸಭೆ ನಡೆಸಿತು. ಬಂಗಾಳದಲ್ಲಿ ಮೈತ್ರಿ ಮಾಡಿಕೊಳ್ಳಲು Mamta Banerjee Congress ಗೆ 2 ಸ್ಥಾನಗಳನ್ನು ನೀಡಿದೆ. ಫೆಬ್ರವರಿಯಲ್ಲಿ Mamta Banerjee ಅವರು ಬಂಗಾಳದಲ್ಲಿ ಏಕಾಂಗಿಯಾಗಿ ಚುನಾವಣೆ ಎದುರಿಸೋದಾಗಿ ಘೋಷಿಸಿದ್ರು. ನಂತರ Congress ಎಡಪಕ್ಷಗಳೊಂದಿಗೆ ಸೀಟು ಒಪ್ಪಂದವನ್ನ ಮಾಡಿಕೊಂಡಿತು. INDIA ಬ್ಲಾಕ್ನಲ್ಲಿ ಅವರ ಸ್ಥಾನದ ಬಗ್ಗೆ ಊಹಾಪೋಹಗಳ ಮಧ್ಯೆ Mamta Banerjee ಅವರು INDIA ಬಣ ಅಧಿಕಾರಕ್ಕೆ ಬಂದ್ರೆ ತಮ್ಮ ಪಕ್ಷವು ಅವರ ಜೊತೆಗೆ ಸೇರ್ತದೆ ಅಂತ ಹೇಳಿದ್ದಾರೆ.